ನನ್ನ ಬಳಿ ನಿಮಗೆ ಒಂದು ಒಳ್ಳೆಯ ಬಿಸ್ನೆಸ್ ಅಪರ್ಚುನಿಟಿ ಇದೆ. ಮನೆಯಲ್ಲೇ ಕೂತು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಅರ್ನ್ ಮಾಡಬಹುದು. ಈ ರೀತಿಯ ಮೆಸೇಜ್ಗಳು ನಿಮ್ಮಲ್ಲಿ ಹಲವರ ಇನ್ಬಾಕ್ಸ್ಗಳಿಗೆ ಬಂದಿರಬಹುದು. Hey everyone, welcome back to Rashi Talks. ನಾನು ಇವತ್ತು ಮಾತಾಡ್ತಿರುವಂತಹ ವಿಷಯ MLM scheme. ಹೌದು, ನಿಮ್ಮಲ್ಲಿ ಬಹಳಷ್ಟು ಜನರಿಗೆ ನಾನು ಮೇಲೆ ಹೇಳಿರುವಂತಹ ಮೆಸೇಜ್ಗಳು ಇನ್ಬಾಕ್ಸ್ಗೆ ಬಂದಿರುತ್ತೆ. ನೀವು ಕೂಡ ನಿಮ್ಮ ಡೇ ಟು ಡೇ ಜಾಬ್ನಿಂದ ಬೇಸತ್ತು ಏನಾದರೂ ಮಾಡಬೇಕಂತ ನೋಡ್ತಾ ಇರ್ತೀರಾ. ಸೇಮ್ ಟೈಮಲ್ಲಿ ನಿಮ್ಮ ಫ್ರೆಂಡಿಂದ ಒಂದು ಮೆಸೇಜ್ ಬಂದಿರುತ್ತೆ, ಈ ರೀತಿ ಒಂದು ಬಿಸ್ನೆಸ್ ಆಪರ್ಚುನಿಟಿ ಇದೆ, ಕೇವಲ ದಿನದಲ್ಲಿ ಒಂದಷ್ಟು ಟೈಮ್ ವರ್ಕ್ ಮಾಡಿದರೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ದುಡಿಬಹುದು. ನೀವು ಕೂಡ ಬಹಳ ಒಂದು ಇಂಟ್ರೆಸ್ಟ್ ಇಂದ ಅದು ಏನು ಅಂತ ನೋಡಿರ್ತೀರಾ, ಕೆಲವೊಂದು ಬಾರಿ ಅದಕ್ಕೆ ಜಾಯಿನ್ ಕೂಡ ಆಗಿರ್ತೀರಾ. ಸೊ ಈ MLM scheme ಅಂದ್ರೆ ಏನು, ಇದು ಯಾವ ರೀತಿ ವರ್ಕ್ ಆಗುತ್ತೆ ನೋಡೋಣ ಇಂದಿನ ವಿಡಿಯೋದಲ್ಲಿ. MLM ಅಥವಾ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಅಂದ್ರೆ ನೀವು ಯಾವ್ದಾದ್ರು ಒಂದು ಕಂಪನಿಯಿಂದ ಒಂದು ಪ್ರಾಡಕ್ಟ್ ಅನ್ನು ಖರೀದಿಸ್ತೀರಾ, ಜೊತೆಗೆ ಇದೇ ಪ್ರಾಡಕ್ಟ್ ಅನ್ನು ನೀವು ಸೇಲ್ ಕೂಡ ಮಾಡ್ತೀರಿ. ಈ ಸೇಲ್ ಮಾಡುವಾಗ ನಿಮಗೆ ಅದರಿಂದ ಒಂದು ಕಮಿಷನ್ ಸಿಗುತ್ತೆ. ಜೊತೆಗೆ ನಿಮ್ಮ ಕೆಳಗೆ ನಿಮ್ಮೊಂದಿಗೆ ಕೆಲವು ಜನರನ್ನು ಕಂಪನಿಗೆ ಸೇರಿಸ್ತೀರಾ, ಅವರನ್ನು ನಿಮ್ಮ ಡೌನ್ ಲೈನ್ ಅಂತ ಇರ. ಸೊ ನಿಮ್ಮ ಡೌನ್ ಲೈನ್ ಅಥವಾ ನೀವು ಮಾರುವಂತಹ ಪ್ರಾಡಕ್ಟ್ ಇಂದ ನಿಮಗೆ ಒಂದಷ್ಟು ಕಮಿಷನ್ ಮೂಲಕ ಇನ್ಕಮ್ ಬರುವಂಥದ್ದೇ MLM ಅಥವಾ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್. ಹಾಗಾದ್ರೆ ಈ MLM scheme ಲೀಗಲಾ? ಹೌದು, ಇದು ಲೀಗಲ್ ಆಗಿಯೇ ನಡೆಯುವಂಥದ್ದು. ಯಾಕೆಂದ್ರೆ ನೀವೊಂದು ಕಂಪನಿಯಿಂದ ಪ್ರಾಡಕ್ಟ್ ತಗೊಂಡು ಅದನ್ನು ಸೇಲ್ ಮಾಡುವಂತಹ ಕೆಲಸ ಮಾಡ್ತೀರಿ. ಸೊ ಲೀಗಲ್ ಆಗಿರುವಂತಹ ಪ್ರಾಡಕ್ಟ್ ಅನ್ನೇ ಸೇಲ್ ಮಾಡುವುದರಿಂದ ಈ ಬಿಸ್ನೆಸ್ ಕೂಡ ಲೀಗಲೇ ಆಗಿರುತ್ತೆ. ಆದ್ರೆ ಬಹಳ ಸುಲಭ ಆಗಿದೆ ಅಲ್ಲ, ಎಲ್ಲರಿಗೂ ಇಂತಹ ಒಂದು ಸ್ಕೀಮಲ್ಲಿ ಸೇರಿ ದುಡ್ಡು ಮಾಡ್ಬೋದಲ್ಲ ಎಂಬ ಯೋಚನೆ ನಿಮಗೆ ಬಂದೇ ಬಂದಿರುತ್ತೆ. ಆದರೆ ಈ ಸ್ಕೀಮಲ್ಲಿ ಸೇರಿದ ಒಂದಷ್ಟು ಜನರು, ಅಂದ್ರೆ 90% ಜನ ಕೂಡ ಅದನ್ನು ಎಡೆಯಲ್ಲೇ ಬಿಟ್ಟಿರ್ತಾರೆ, ಒಂದಷ್ಟು ಸಮಯ ಅದನ್ನು ನೋಡಿ ಬಿಟ್ಟಿರ್ತಾರೆ. ಯಾಕೆ ಹೀಗಾಗುತ್ತೆ? ಹೌದು, ಇಲ್ಲೇ ನಾವು ನೋಡಬೇಕಾಗಿರೋದು ಎರಡು ತರ ಈ ಸ್ಕೀಮ್ಗಳಲ್ಲಿ ನಡೆಯುತ್ತೆ. ಒಂದು ಮನಿ ಚೈನ್ ಅಥವಾ ಪಿರಮಿಡ್ ಸ್ಕೀಮ್ ಅಂತಾರೆ. ಅಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ, ನೀವೊಂದಷ್ಟು ಫೀ ಕೊಟ್ಟು ಜಾಯ್ನ್ ಆಗಬೇಕು, ಅದೇ ರೀತಿ ನಿಮ್ಮ ಕೆಳಗಡೆ ಜನರನ್ನು ಜಾಯಿನ್ ಮಾಡಿಸ್ತಾ ಹೋಗಬೇಕು. ಇಲ್ಲಿ ಯಾವುದೇ ಪ್ರಾಡಕ್ಟ್ ಇರುವುದಿಲ್ಲ, ಓನ್ಲಿ ಮನಿ ರೊಟೇಟ್ ಆಗ್ತಾ ಇರುತ್ತೆ. ಸೊ ಇದು ಕಂಪ್ಲೀಟ್ಲಿ ಇಲ್ಲಿಗಲ್ ಆಗಿರುವಂತಹ ಒಂದು ಬಿಸ್ನೆಸ್. ಹಾಗಾದ್ರೆ ಈ ಸ್ಕೀಮ್ಗಳಲ್ಲಿ ಸೇರಿದವರು ದುಡ್ಡು ಮಾಡ್ತಾರಾ? ಹೌದು, ಒಂದಷ್ಟು ಜನ ಈ ಸ್ಕೀಮ್ಗಳಲ್ಲಿ ದುಡ್ಡು ಮಾಡ್ತಾರೆ. ಬಟ್ ಇಂತಹ ಸ್ಕೀಮ್ಗಳು ಬಹಳಷ್ಟು ದಿನ ನಡೆಯುವುದಿಲ್ಲ. ಯಾಕೆಂದ್ರೆ ಕಾನ್ಸ್ಟೆಂಟ್ ಆಗಿ ಹೊಸ ಹೊಸ ಜನರನ್ನು ಸೇರಿಸುವಂತ ಪ್ರೆಷರ್ ಇರುತ್ತೆ. ನಾವು ಇನ್ನಷ್ಟು ಜನರನ್ನು ಅಪ್ರೋಚ್ ಮಾಡುವಾಗ ಅವರಿಂದ ಸಿಗುವಂತಹ ಒಂದು ತಿರಸ್ಕಾರದ ಮಾತುಗಳು ಇವನ್ನೆಲ್ಲ ಕೇಳಿ, ಅದೇ ರೀತಿ ಹೆಚ್ಚಿನ ಲಾಭ ಬರದಿರುವ ಕಾರಣಗಳಿಂದ ಇಂತಹ ಸ್ಕೀಮ್ಗೆ ಸೇರಿದವರು ಒಂದಷ್ಟು ದಿನದಲ್ಲಿ ಈ ಸ್ಕೀಮನ್ನು ಬಿಟ್ಟು ಬಿಡ್ತಾರೆ. ಫಸ್ಟ್ ಆಫ್ ಆಲ್, ಈ ಇಂತಹ ಸ್ಕೀಮ್ಗಳಿಗೆ ಸೇರುವವರು ಬಹಳಷ್ಟು ಒಂದು ಆಮಿಷಕ್ಕೊಳಗಾಗಿ ಸೇರಿರ್ತಾರೆ. ನಿಜವಾಗಿ ಈ ಪ್ರಾಡಕ್ಟ್ಗಳ ಮೇಲೆ ಅಥವಾ ಮಾರ್ಕೆಟಿಂಗಿನ ಯಾವುದೇ ಮಾಹಿತಿ ಇರುವುದಿಲ್ಲ. ಇದರಿಂದಾಗಿ ಅವರು ಬಹಳಷ್ಟು ಇದರಲ್ಲಿ ಫೇಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ಮತ್ತೆ ಒಂದಷ್ಟು ಜನ ಈ ಸ್ಕೀಮ್ಗಳಿಗೆ ಯಾಕೆ ಜಾಯ್ನ್ ಆಗ್ತಾರೆ ಅಂದ್ರೆ, ಹೆಚ್ಚಿನ ಒಂದು ಇನ್ವೆಸ್ಟ್ಮೆಂಟ್ ಇನಿಷಿಯಲ್ ಕಾಸ್ಟ್ ಬರುವುದಿಲ್ಲ, ಮತ್ತೆ ಸುಲಭವಾಗಿ ಇಂಥ ಮಾರ್ಕೆಟಿಂಗ್ ಮಾಡಿ ಒಂದಷ್ಟು ಇವರು ನಮ್ಮ ಅಪ್ಲೈನ್, ಅಂದ್ರೆ ಅವರಿಂದ ಮೊದಲು ಜಾಯಿನ್ ಆಗಿರೋರು ಹೇಳುವಂತಹ ವಿಷಯಗಳನ್ನೆಲ್ಲ ಕೇಳಿ ಜಾಯಿನ್ ಆಗಿರ್ತಾರೆ. ಬಟ್ ಅವರಿಗೆ ಅದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿ ಇರುವುದಿಲ್ಲ. ಹಾಗಾದ್ರೆ ಈ MLM scheme ಒಳ್ಳೇದಾ ಕೆಟ್ಟದ? ನಮಗೆ ಹೊರಗಿನ ಮೇಲ್ನೋಟಕ್ಕೆ ನೋಡುವಾಗ MLM scheme ಬಹಳ ಒಂದು ಉತ್ತಮ ಯೋಜನೆ ತರ ಕಾಣುತ್ತೆ. ನಮಗೆ ಬೇಕಾಗುವ ಪ್ರಾಡಕ್ಟ್ ಅನ್ನು ನಾವು ಡೈರೆಕ್ಟ್ ಆಗಿ ಕಂಪನಿಯಿಂದ ಪರ್ಚೇಸ್ ಮಾಡಿ ಎಲ್ಲರೂ ಅದರಲ್ಲಿ ಒಂದು ಲಾಭ ಮಾಡುವಂತಹ ಒಂದು ಯೋಚನೆ. ಆದರೆ ಬಹಳಷ್ಟು ಬಾರಿ ಇದು ಫೇಲ್ ಆಗ್ಲಿಕ್ಕೆ ಕಾರಣ ಅಂದ್ರೆ, ಈ ಸಂಸ್ಥೆಗಳು ಕೊಡುವಂತಹ ಪ್ರಾಡಕ್ಟ್ಗಳೇ ಒಂದು ದಿನನಿತ್ಯ ನಮಗೆ ಯೂಸ್ ಆಗುವಂಥದ್ದು ಆಗಿರುವುದಿಲ್ಲ. ಆಗಿದ್ರೂ ಕೂಡ ಮಾರುಕಟ್ಟೆಯಲ್ಲಿ ಸಿಗುವ ಇತರ ವಸ್ತುಗಳಿಗಿಂತ ಇವರ ರೇಟ್ ಹೆಚ್ಚಾಗಿರುತ್ತೆ. ಇದರಿಂದಾಗಿ ಅದೊಂದು ವ್ಯಾಪಕವಾಗಿ ಜನ ಅದನ್ನು ಬಳಸುವುದು ಕೂಡ ಇಲ್ಲ. ಫೈನಲಿ ನಾವು ಹೇಳ್ಬೇಕಂದ್ರೆ, ಈ ಸ್ಕೀಮ್ ಒಳ್ಳೇದಾ ಕೆಟ್ಟದಾ ಅಂದ್ರೆ, ಈ ಬಿಸ್ನೆಸ್ ನಾವು ಲೀಗಲಿ ನೋಡಿದ್ರೆ ಇಂತಹ ಸ್ಕೀಮ್ಗಳು ಲೀಗಲ್ ಆಗಿರುತ್ತವೆ. ಆದ್ರೆ ಇಂತಹ ಸ್ಕೀಮ್ಗಳಲ್ಲಿ ದುಡ್ಡು ಮಾಡಿದವರು ಬಹಳ ಕಡಿಮೆ, ಬಹಳ ಕಡಿಮೆ. ಅದೇ 90ರಿಂದ 95% ಜನ ಕೂಡ ಇದರಲ್ಲಿ ಸೇರಿ ಏನು ಮಾಡೋಕ್ಕಾಗದೆ ಅದನ್ನು ಬಿಟ್ಟು ಮತ್ತೆ ತಾವು ಮಾಡ್ತಿರುವಂಥ ಕೆಲಸಕ್ಕೆ ಹಿಂದಿರುಗ್ತಾರೆ. ಒಂದಷ್ಟು ಜನ ಇದರಲ್ಲಿ ಯಶಸ್ವಿ ಆದವರು ಕೂಡ ಇದ್ದಾರೆ. ಸೊ ನೀವು ನಿಮ್ಮ ಒಂದು ಇಂತಹ ಸ್ಕೀಮ್ಗಳ ಬಗ್ಗೆ ತಿಳಿಯುವಾಗ ಈ ಕಂಪನಿಗಳು ಯಾವ ರೀತಿ ಬಿಸ್ನೆಸ್ ಮಾಡುತ್ತವೆ, ಏನು ಅವರ ಪ್ರಾಡಕ್ಟ್ಗಳು ಎಂಬುದನ್ನು ತಿಳಿದುಕೊಂಡು ಇದರಲ್ಲಿ ಸೇರಿದರೆ ಉತ್ತಮ. ನನ್ನ ವಿಡಿಯೋದ ಕನ್ಕ್ಲೂಷನ್ ಏನಂದ್ರೆ, ಈ MLM scheme ಏನು ಎಂಬುದು ನಿಮಗೆ ಈಗ ಆಲ್ರೆಡಿ ತಿಳಿದಿರುತ್ತೆ. ಮತ್ತೆ ಇದು ಒಳ್ಳೆದ ಕೆಟ್ಟದ ಎಂಬುದು ಅದು ನಾವು ಹೇಳುವುದಕ್ಕಿಂತ ನೀವೇ ಅದರ ಬಗ್ಗೆ ಒಂದು ವಿವೇಚನೆಯಿಂದ ಆಲೋಚನೆ ಮಾಡಿದ್ರೆ ನಿಮಗೆ ಅದರ ಉತ್ತರ ಖಂಡಿತ ಸಿಗುತ್ತೆ. ಇಂತಹ ಉಪಯುಕ್ತ ಬಿಸ್ನೆಸ್ ಮಾಹಿತಿಗಳಿಗಾಗಿ ನನ್ನ Rashi Talks channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. Thank you.